ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಸ್ನೇಹಿತರೆ, ಇವತ್ತ ಮತ್ತೊಂದು ಹಬ್ಬದ ರೆಸಿಪಿಯೊಂದಿಗೆ ಬಂದೇವಿ. ಏನಪ್ಪಾ ಅಂತಂದ್ರ ಇವತ್ತ ನಾಗರ ಪಂಚಮಿದು ವಿಶೇಷ ಅಡಿಗೆಯೊಂದಿಗೆ ಬಂದೇವ್ ನೋಡ್ರಿ. ಏನ್ ಮಾಮದೇವಿ?
ಇವತ್ತಿನ ವಿಶೇಷ ಹಬ್ಬದ ಅಡಿಗೆ ಅಂತಂದ್ರ ಆಂಟಿ, ಆ ಹೆಚ್ಚಾಗಿ ನಮ್ಮ ನಾಡಂತ ಹಬ್ಬ ಪಂಚಮಿ ಹಬ್ಬಕ್ಕಾಗಿ ಮಾಡೋದು ಖಾರದನಿ ಉಂಡಿ, ಶೇಂಗಾದ ಉಂಡಿ, ಆಮೇಲೆ ಕಾ ಗುಳಳಿಕಿ ಇವು ಮಾಡ್ತಾರ ಎಲ್ಲಾ ಥರನು.
ಹಾ ಹ್ಮ್ ಹಾ
ಅದ್ರಾಗ ನಾವು ಖಾರದನಿ ಉಂಡಿನ ಮತ್ತು ಗುಳಿಗೆ ಉಂಡಿನ ಯಾವ ರೀತಿ ಮಾಡೋದು ಅಂತೇಳಿ ತೋರ್ಸಾಕತ್ತೇವೆ ನೋಡ್ರಿ.
ಹ್ಮ್ ಸ್ನೇಹಿತರೆ, ಆ ಪಂಚಮಿ ಉಂಡಿ ನಮ್ಮ ಹಳ್ಳಿ ಕಡೆ ಅಂತ ವಿಶೇಷವಾಗಿ ಮಾಡ್ತಾರ. ಪಂಚಮಿ ಉಂಡಿ ಪಂಚಮಿ ಉಂಡಿ ಅಂತನ ವಿಶೇಷ ನಮ್ಮ ಕಡೆ ಇದು. ಹಿಂಗಾಗಿ ಏನಪ್ಪಾ ಪಂಚಮಿ ಉಂಡಿ ಅಂತಂದ್ರ ಖಾರದಾಣಿ ಒಂದು, ಹಂಗ ಆ ಬುಂದೇದ ಉಂಡಿ ಒಂದು, ಗುಳಿಗೆ ಉಂಡಿ ಅಂದ್ಲಲ್ಲ ಅದ ಬುಂದೇದ ಉಂಡಿ. ಆ ಅದನ್ನ ಎರಡು ತರನು ಇವತ್ತ ಮಾಡಿ ತೋರ್ಸಾತೇವಿ. ಆ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡ್ಬಿಡೋಣ ಅಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಚಲೋ ಮಾಡ್ಬಿಡೋಣ ಮಾದೇವಿ.
ಬರ್ರಿ.
ಎರಡು ಮಂಗ್ಯಾನ ಫೋನ್ ಹಿಡ್ಕೊಂಡು ನಿಂತು ಅನ್ಬೇಕು ನೋಡುವಾರ.
ಖರೆ ಆಂಟಿ, ಇವತ್ತು ಓವರ್ ಆಗಿತ್ತಂದ್ರೆ ಇವತ್ತ ನೋಡ ಅಲ್ಲ, ಇಷ್ಟು ಪೂರ ಪ್ರಮಾಣದ ಮಳಿ, ಇಷ್ಟು ಒಂದ್ ಹದಿನೈದು ಹದಿನೈದು ದಿನದಿಂದಾನು ಮಳಿ.
ಹ್ಮ್ ಏಯ್ ತಯಾಕತ್ತು. ಹ್ಮ್
ಈ ಇದೊಂದ್ ಮಾಡಿ ಇಟ್ಕೋಬೇಕಲ್ಲ, ಇದಕ್ಕೆ ಹಾಕಾಕ ಬೆಳ್ಳುಳ್ಳಿ ಕರ್ಕೊಂಡ್ ಹಾಕಾಕ.
ಹ್ಮ್ ಒಲಿ ಪೂಜೆ ಮಾಡ್ಬಿಡ್ತಾನ ನೋಡ್ ಮಾದೇವಿ.
ಒಲಿ ಪೂಜೆ ಮಾಡಕತ್ರೆ ಏನ್ ಆಂಟಿ ಬೆಲ್ಲ ತಗೊಳತ್ತೆ?
ಬೆಲ್ಲ ತಗೋತ ನೋಡ್ವಾ.
ಹೆಂಗ ಈಗ ಅನ್ನ ತಗೊಂತೀರಿ? ಎರಡಕ್ಕೂ ಕೂಡಿ ಒಮ್ಮೆ ತಗೊಂಡಿರ್ತೀರಿ?
ಹಾ, ಅಂದ್ರ ನಾವು ಭಾಳ ಅಂದ್ರ ಭಾಳ ಈಸಿ ಮೆಥಡ್ನ್ಯಾಗ ಮಾಡೋದು ಇದನ್ನ.
ಹ್ಮ್
ಈಗ ಎರಡೆರಡು ಸರಿ ಎರಡು ಉಂಡಿ ಕಟ್ಟುದಂತ ಹೇಳಿ ಎರಡೆರಡು ಸರಿ ಹಣ ತಗೊಳ್ಳೋದ್ರ ಬದ್ಲಿ ಒಂದ ಒಮ್ಕೆ ಹಣ ತಗೊಂಡು ಎರಡು ಥರದ ಉಂಡಿನೂ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರ್ಸ್ ಉಂಡಿ.
ಹ್ಮ್ ಹ್ಮ್ ಒಂದೇ ಅನ್ನದಲ್ಲಿ ಎರಡು ತರ ಉಂಡಿ ಮಾಡೋದು. ಹ್ಮ್
ಹಾ, ಒಂದ ತ ಒಂದ ಸರಿ ಹಣ ತಗೊಂಡು ಎರಡು ಥರನು ಉಂಡಿ ಕಟ್ಟಕ ಮಾಡೋಣಂತ, ಅಂದ್ರೆ ಈಸಿ ಆಕತಿ.
ಹ್ಮ್ ಈಗ ಅದಕ್ಕದ ಅವು ಅರ್ಧ ಕೆ ಜಿ ಅದಾವು, ಇವು ಅರ್ಧ ಕೆ ಜಿ ಅದಾವು.
ಅದ್ ಹಾ
ಬುಂದೆ ಕಾಳು ಖಾರದನಿ.
ಹ್ಮ್
ಇದಕ್ಕೆ ಈಗ ಬೆಲ್ಲನ ಒಂದು ದೀಡ್ ಕೆ ಜಿ ಅಷ್ಟು ತೊಗೊಂತೀರನ?
ದೀಡ್ ಕೆ ಜಿ ಅಷ್ಟು ತಗೊಳ್ಳೋಣ. ಅಂದ್ರೆ ಆದ ಅರ್ಧ ಕೆ ಜಿ ಆದ ಅರ್ಧ ಕೆ ಜಿ ಐತೆ.
ಹ್ಮ್ ಹ್ಮ್
ಅದಕ್ಕೆ ದೀಡ್ ಕೆ ಜಿ ಅಷ್ಟು ಅಂದ್ರೆ ಎರಡು ಕೂಡಿ ಒಂದು ಕೆ ಜಿ ಅದಾವು.
ಹ್ಮ್
ಅದಕ್ಕೆ ನಾವು ದೀಡ್ ಕೆ ಜಿ ಅಷ್ಟು ಬೆಲ್ಲ ತಗೊಂಡ್ರೆ ಎರಡಕ್ಕೂ ಕರೆಕ್ಟ್ ಆಕತಿ ಹಣ.
ಹ್ಮ್ ಹ್ಮ್ ಆಂಟಿ, ಮಾಡಾಕ ಏನೇನ್ ತಗೊಂಡ್ರಿ ಈಗ?
ಹ್ಮ್ ಈಗ ನಾವು ಬುಂದೇದ ಉಂಡಿ ಆಮೇಲೆ Kharadani undi ಮಾಡಾಕತ್ತೇವಲ್ಲ, ಅದಕ್ಕೆ ಮೊದ್ಲೇಕ ಬುಂದೇದ ಕಾಳು ಇವು ಅಂಗಡ್ಯಾಗ ಸಿಗ್ತಾವು, ಸಪ್ಪೆ ಕಾಳು ಅಂದ್ರೆ ಕೊಡ್ತಾರ.
ಹ್ಮ್ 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 ಹ್ಮ್
ಆಮೇಲೆ ಹಂಗ ಸಪ್ಪನ ಖಾರದಾಣಿ ಹಂಗ ಅದಕ್ಕೆ ಬೇಕಾಗಕ ಉಂಡಿ ಕಟ್ಟಾಕ ಬೆಲ್ಲ, ಆಮೇಲೆ ಅದಕ್ಕೆ ಪುಟಾಣಿ ಹಿಟ್ಟಿದು.
ಹ್ಮ್ ಹ್ಮ್
ಇದು ಜಾಸ್ತಿ ಹಾಕೋಬೇಕಂತ ಏನಿಲ್ಲ, ಬೇಕಂದ್ರೆ ಯೂಸ್ ಮಾಡಕ್ಕಷ್ಟ, ಇಲ್ಲ ಅಂದ್ರೆ ಅವಶ್ಯಕತೆನೂ ಇರಂಗಿಲ್ಲ ಇದ್ರದ್ದು, ಆಪ್ಷನ್ ಇಟ್ಕೋಬೇಕಷ್ಟ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗೋಡಂಬಿ, ದ್ರಾಕ್ಷಿ, ಸ್ವಲ್ಪ ಏಲಕ್ಕಿ ಲವಂಗದ ಪುಡಿ, ಆಮೇಲೆ ತುಪ್ಪ, ಆಮೇಲೆ ಆಣಕ್ಕೆ ಹಾಕಾಕ ನೀರು.
ಹ್ಮ್ ಹ್ಮ್ ಈಗ ಅನ್ನ ತಗೊಂಡ್ಬಿಡ್ತೀರ ಅಂಕನ?
ಹ್ಮ್ ಆಣ ತಗೊಳಕ ಚಲೋ ಮಾಡ್ಬಿಡ ನಾವು.
ಹ್ಮ್ ಹ್ಮ್
ಮಾದೇವಿ, ದೀಡ್ ಗ್ಲಾ ದೀಡ್ ಕೆ ಜಿ ಬೆಲ್ಲ ತೊಗೊಂಡನಲ್ಲ, ಅದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕ್ತಾನೆ ನೋಡು.
ಹ್ಮ್ ಹ್ಮ್ ಹ್ಮ್
ನಾನು ಬರಾಕಂತ ಹೇಳಿ ಇದು ಕರ್ಗಸಾಕ ಇಟ್ಬಿಡೋಣ ಬೆಲ್ಲನ ಒಲಿ ಮೇಲೆ.
ಹ್ಮ್
ಹೆಂಗೆ ಗೊತ್ತಾಕತ್ತಪ್ಪ ನಮ್ಗೆ ಎಷ್ಟು ಬೇಕಂತಂದ್ರೆ ಈ ರೀತಿ ನೋಡಿ, ಇಲ್ಲಿ ತೋರಿಸ್ಪ ಮುಂದಕ್ಕೆ. ಇದೇನು ಬೆಲ್ಲಕ್ಕೆ ಹಾಕೈತಲ್ಲ ಅದ್ರ ಮ್ಯಾಗ ಜಸ್ಟ್ ಕರ್ಗುವಷ್ಟು ಮ್ಯಾಲ ಅಷ್ಟ ನೀರು ನಿಂತಿರ್ಬೇಕು, ಅಷ್ಟ ಬೆಲ್ಲ ಹಾಕ್ಬೇಕು, ಇದು ನೀರು ಹಾಕ್ಬೇಕು.
ಹ್ಮ್
ಒಂದು ಗ್ಲಾಸ್ ಬರಬ್ಬರಿ. ಸ್ವಲ್ಪ ಕಡಿಮೆ ಮಾಡಾಕತ್ತೀವ ಅಂತಂದ್ರೆ ಅರ್ಧ ಗ್ಲಾಸ್ ಹಾಕ್ರಿ, ಸ್ವಲ್ಪ ಜಾಸ್ತಿ ಮಾಡತ್ತೆ ಅಂತ ಇನ್ನು ಸ್ವಲ್ಪ ಪ್ರಮಾಣ ಜಾಸ್ತಿ. ಇಷ್ಟು ಜಸ್ಟ್ ಬೆಲ್ಲದ ಮ್ಯಾಲ ಈ ಟೈಪ್ ಕರೆಕ್ಟ್ ಆಗೋಂಗ್ ನೀರು ಇರ್ಬೇಕಷ್ಟ.
ಹ್ಮ್ ಈಗ ಇದನ್ನ ಕರ್ಗಾಕ್ ಇಡ್ಬೇಕನ್ರಿ?
ಕರ್ಗಾಕ ಇಟ್ಬಿಡ್ತಾನೆ, ಕರಿಗೆ ಆಣ್ ಬರ್ಬೇಕಿದು.
ಏನ್ವಾ ಬೆಲ್ ಕರಿಗಿ ಕುದಿ ಹತ್ತನಿದ?
ಕುದಿಯತೈತೆ ನೋಡುವ, ಇನ್ನೂ ಆಣ ಬಂದಿಲ್ಲ ಈಗ.
ಹ್ಮ್ ನೀರೆಲ್ಲಾ ಸುಟ್ಟ ಆನ್ ಬರ್ಬೇಕಲ್ಲ.
ಹಾ, ಈಗಿನ ಕರಗ್ತದ, ಇನ್ನೂ ಒಂದ್ ಸ್ವಲ್ಪ ಕುದಿಬೇಕಿದು, ಇನ್ನೊಂದು ಐದು ನಿಮಿಷ ಕುದೀತಂದ್ರ ಆಣ ಬರ್ತೈತೆ.
ಹ್ಮ್
ಇದು ಹಿಂಗೆ ಬಿಟ್ಟಾಗ ಡ್ರಾಪ್ ಡ್ರಾಪ್ ಸ್ಲೋ ಆಗಿ ಬೀಳ್ಬೇಕದ, ಹಿಂಗೆ ಪಟ್ ಪಟ್ ಅಂತ ಬೀಳ್ಬಾರ್ದು.
ಹ್ಮ್ ಇದೆಲ್ಲ ಕುದಿ ಬಂತಂದ್ರ ನೀರೆಲ್ಲಾ ಸುಟ್ಟಾಗ ಚಲೋತ್ನಂಗ ಆನ್ ಬರ್ತದ.
ಹಾ ಅದ. ಹ್ಮ್
ಇನ್ನೂ ಬಂದಿಲ್ಲ ಆಂಟಿ.
ಇನ್ನೂ ಬಂದಿಲ್ಲ ನೋಡುವ, ಒಂದ್ ಬೇಕು ಒಂದು ಹತ್ತು ಹತ್ತು ಹದಿನೈದು ನಿಮಿಷ.
ಹ್ಮ್
ಇನ್ನೂ ಬಂದಿಲ್ಲ ತಡಿ, ನೋಡೋಣ ಮತ್ತೆ. ಮಾದೇವಿ, ಆಣ ಬಂತ್ ನೋಡುವ ಈ ಸರಿ.
ಹ್ಮ್ ಈ ಸಲ ಏನ ಆನ್ ಬಂತು.
ಅದು ಇದು ಹೆಂಗ್ ಗೊತ್ತಾಕಪ್ಪ ನಮ್ಗೆ ಅಂದ್ರೆ ಹೊಸ ಕಲಿಯೋರ್ಗಿನ್ ಕೆಲ ಗೊತ್ತಾಗ್ಲಿಲ್ಲಪ್ಪ ಹೆಂಗ್ ಮಾಡ್ಬೇಕಂತಂದ್ರ, ಈ ರೀತಿ ಒಂದು ಪ್ಲೇಟ್ನಾಗ ನೀರ್ ತಗೋಬೇಕ, ತಗೊಂಡು ಇದಕ್ಕೊಂದ್ ಎರಡು ಡ್ರಾಪ್ನಷ್ಟು ಇದನ್ ಬಿಡ್ಬೇಕು ಆಣನ.
ಹ್ಮ್ ಡ್ರಾಪ್ ಬಿಡ್ಬೇಕ. ಅದೇನು ಹಂಗ ಕುಂದಿರ್ತತಲ್ಲ ಅದು ಆನ ಬಂದತಂತ.
ಹ್ಮ್
ಇಲ್ಲಪ್ಪ ಅಂತಂದ್ರ ಅದ ನೀರಾಗ ಕರಗ್ತ ಅಂತಂದ್ರ ಇನ್ನೂ ಆನ ಬಂದಿರಂಗಿಲ್ಲ ಅಂತ ಅರ್ಥ.
ಹಿಂಗ ಹಿಂಗ ದುಂಡಗ ದುಂಡಗ ಹಿಂಗ್ ಬರ್ಬೇಕು ನೋಡು,
ಹ್ಮ್
ಅಂದ್ರೆ ಇದು ಆಣ್ ಬಂದತಿ ಅಂದಂಗ ಅರ್ಥ.
ಹ್ಮ್
ಈಗ ಇದಕ್ಕೆ ಬಡ ಬಡ ಖಾರದಾಣಿನ ಇದನ್ನ ಹಾಕಿ ಉಂಡಿ ಕಟ್ಟಾಕ ರೆಡಿ ಮಾಡ್ಕೊಂಡ್ಬಿಡೋದು.
ಹ್ಞೂ ಇಳ್ಕೊರ.
ಮಾದೇವಿ, ಈಗ ಇದನ್ನ ಸ್ವಲ್ಪ ಇದಕ್ಕೆ ಸೋಸ್ಕೊಂಡ್ಬಿಡ್ತಾನೆ ನೋಡು.
ಹ್ಞೂ ಹ್ಞೂ ಒಂದೇ ಅನ್ನದಲ್ಲಿ ಎರಡು ಥರ ಹೆಂಗೆ ಕಟ್ಟೋದಪ್ಪ ಅಂದ್ರೆ ಈ ರೀತಿ ನೋಡ್ರಿ.
ಹ್ಞೂ
ಅನ್ನ ತಗೊಂಡು ಅನ್ನ ಡಬ್ರ್ಯಾಗ ಹಾಕಿ ಹಾಕುದು ಒಂದೇ ಥರ ಆಕತಿ.
ಹ್ಞೂ
ಈ ಥರ ಒಂದೇ ಥರ ಒಂದೇ ಅನ್ನ ತಗೊಂಡು ಎರಡು ಥರ ಉಂಡಿನೂ ಈ ರೀತಿ ಕಟ್ಕೋಬೋದು.
ಕಟ್ಬೋದು.
ಎಷ್ಟು ಹಿಡಿತೈತಲ್ಲ ಅಷ್ಟು ಅನ್ನನ ಹಾಕೋರಿ.
ಅಂದ್ರೆ ಇದ್ರಾಗ ಇದ್ರೊಳಗೆ ಅರ್ಧ ಹಣ ಇದಕ್ಕೆ ಹಾಕೇನಿ ಈಗ ನಾ.
ಹ್ಞೂ
ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ.
ಅಂತಲ್ಲ ಕರೆಕ್ಟ್ ಅದ.
ಹಾಂ, ಈ ಕದ ಕರೆಕ್ಟ್ ಹದ ಬಂತು ನೋಡುವ.
ಹ್ಞೂ
ಈ ರೀತಿ ಉಂಡಿ ರೆಡಿ ಆಕ್ಕವ.
ಹ್ಞೂ
ನಾವು ಯಾವ ಸೈಜ್ ಬೇಕು ನೋಡ್ಕೊಂಡು ಆ ಸೈಜ್ನ್ಯಾಗ ಉಂಡೆ ಕಟ್ಬೋದು.
ಹ್ಞೂ
ಆರಾಮ್ಸೆ ಬರ್ತೈತಿ, ಏನು ಅದಕ್ಕೇನಿದು ಇಲ್ಲ. ಒಂದು ವೇಳೆ ಹದ ದೌಡ್ ಬರುವಲ್ಪ ಅಂತಂದ್ರೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡು, ಪುಟಾಣಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಬೋದು ಅಷ್ಟೆ, ಬೇರೆ ಏನೂ ಇಲ್ಲ ಇದ್ರಾಗ.
ಹ್ಞೂ ಹ್ಞೂ ಹ್ಞೂ
ಸರಿ, ಮ್ಯಾಗ ಸ್ಟಾಪ್ ಮಾಡಿ ಅದನ್ನ ಮಾದೇವಿ ಉಂಡೆ ಕಟ್ಟೋದು.
ಹ್ಞೂ ಉಂಡೆ ಕಟ್ಟೋದು ಮುಗೀತು ನೋಡ್ರಿ.
ಹ್ಞೂ ಇಷ್ಟೊಂದು ಅದು ಬುಂದೇದುಂಡಿ ಬೇಕಂದಾಗ ಸ್ವಲ್ಪ ಕೈಗೆ ಅಂಟ್ಕೊಂತಿರತ್ತಲ್ಲ ಆ ಟೈಮ್ನಾಗ ಸ್ವಲ್ಪ ಹಿಟ್ಟು ಹಚ್ಚಿ ಹಚ್ಚಿ ಉಂಡೆ ಕಟ್ಬೋದು.
ಹ್ಞೂ
ಅವಶ್ಯಕತೆ ಇರಂಗಿಲ್ಲ, ಆಗ ಸ್ವಲ್ಪ ಹೆಚ್ಚು ಕಮ್ಮಿ ಆದಾಗ ಅಷ್ಟೇ. ಈಗಂತೂ ಇದು ಮುಗೀತು. ಹಂಗ ಇನ್ನ ಖಾರದಾನಿ ಇದೊಂದು ಶುರು ಮಾಡೋಣ.
ಹ್ಞೂ
ಮಾದೇವಿ, Kharadani undi ಮಾಡಾಕ ರೆಡಿ ಏನೀಗ?
ಹ್ಞೂ ಹ್ಞೂ ರೀ.
ಹಾಂ, ಉಳ್ದಂತ ಹಣ ಮತ್ತೆ ಬಿಸಿ ಇಟ್ಕೊಂಡು ಏನೀಗ ಅದನ್ನ?
ನಾನಂತೂ ನಾನಂತೂ ರೆಡಿನೇ ಐತಿ.
ಹ್ಞೂ ಹ್ಞೂ
ಬಿಸಿ ಇಟ್ಕೊಂಡು ನೋಡ್ರಿ.
ಹ್ಞೂ
ರೆಡಿ ಆತನ್ ಮದೇವಿ ಅದು?
ಹಾಂ, ರೆಡಿ ಆಯ್ತು ನೋಡಿ.
ಕರಗ್ತಾ?
ಹ್ಞೂ.
ಇಳ್ಬಿಡ್ತೇನೆ ಮದೇವಿಗೆ ಅದನ್ನ.
ಹಾಂ ಆಂಟಿ, ಇಳಿ ಬಿಡೋಣ.
ಹ್ಞೂ ಹ್ಞೂ
ಹೇಳ್ಕೊತ ನೋಡ್ರಿ.
ಹ್ಞೂ ಇಳು ಬಿಡು. ಮತ್ತೆ ಇಷ್ಟು ಕರಗ್ತಾನ ಈಗ ಅದು ಗಟ್ಟಿಯಾಗಿದ್ದು.
ಹ್ಞೂ ಹ್ಞೂ
ಹ್ಞೂ ನೀರು ಪಾರು ಏನಾರ ಹಾಕಿದ್ದೇನೆ ಹೊಳ್ಳಿ ಕರಗಸಕ್ಕಿದನ?
ಏ ಇಲ್ಲ ಆಂಟಿ, ಒಲೆ ಮೇಲೆ ಬಿಸಿಗೆ ಇಟ್ಟಿದ್ದೆ ಅಷ್ಟೇ.
ಹಾಂ ಹಾಂ ಪೂರ್ತಿ ಸುರು ಬಿಡ್ತೇನೆ ಮದೇವಿಗೆ ಇದನ್ನ.
ಇಲ್ಲ ಆಂಟಿ, ನೋಡ್ಕೊಂಡು ಸು ಸುರುತನೀಗ ನೋಡ್ಕೊಂಡು ಮತ್ತೆ ಹಾಕೊಂಡು.
ಹಾಂ ಹಾಂ ಸ್ವಲ್ಪ ಬಿಟ್ಕೊಂಡೇನೇನು ಇದ್ರ.
ಹ್ಞೂ.
ಹ್ಞೂ ಹ್ಞೂ
ಸ್ವಲ್ಪ ಏಲಕ್ಕಿ ಪೌಡರ್,
ಹಾಂ
ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ.
ಹ್ಞೂ
ಇಲ್ಲಿ ಮಟ ಬಂದು ತೋರಿಸಿ ಸ್ಟಾಪ್ ಮಾಡ್ತೇವೆ.
ಇಲ್ಲಿ ಮಠ ಮತ್ತಪ್ಪ.
ಮುಗೀತನ ಮಾದೇವಿ?
ಆಂಟಿ ಮಾಡೋದು ಮುಗೀತು ನೋಡಂಟಿ.
ಹಾ, ಉಂಡಿ ರೆಡಿ ಆದಂಗಾರ.
Kharadani undi ನು ರೆಡಿ ಅದ ನೋಡ್ರಿ.
ಹ್ಮ್, ಮಸ್ತ್ ಕಾಣತಾವಲ್ಲ.
ಹ್ಞೂ, ಒಂದೇ ಪಾಕದಲ್ಲಿ ಎರಡು ಉಂಡೆಗಳು.
ಒಂದೇ ಪಾಕದಲ್ಲಿ ಎರಡು ಥರ ಉಂಡಿ ಆರಾಮ್ಸೆ ಮಾಡ್ಕೋಬೋದು ಈಸಿಯಾಗಿ.
ಹ್ಞೂ, ಮತ್ತು ಸಿಸ್ಟಮೆಟಿಕ್ ಎಷ್ಟು ಚೇಂಜ್ ಮಾಡ್ಬೇಕು ಈಗ ಮತ್ತು.
ಉಂಡಿದೆಲ್ಲ ಮುಗೀತನ ಮಾಮಾದೇವಿ?
ಹಾಂ ಆಂಟಿ, ಅಂಡಿ ಉಂಡೆ ಮಾಡೋದೆಲ್ಲ ಮುಗೀತಲ್ಲ, ಈಗ ಹೆಗಲ್ದೊಳಗೆ ನೈವೇದ್ಯ ಒಂದು ಮಾಡಿಬಿಡ್ತೇನೆ ನಾವು.
ಹಾಂ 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 ಮಾಡುವ.
ಆಂಟಿ ನೈವೇದ್ಯ ಒಂದು ಹಿಡಿತೇನೆ ನೋಡ್ರಿ ದೇವರಿಗೆ.
ಹಾಂ, ಹಿಡಿದು ಬಿಡುವ ದೇವ್ರಿಗೆ. ಪಂಚಮಿ ಹಬ್ಬಕ್ಕ ಮಾಡ್ಕೊಳ್ಳುವಂತಹ ಎರಡು ಥರದ ಉಂಡಿ ಅಂತೂ ರೆಡಿ ಆಗ್ಯಾವು. Kharadani undi ಹಂಗ ಬುಂದೇದ ಉಂಡಿ ಯಾವ ರೀತಿ ಆಗ್ಯಾವ ಅಂತ ಹೇಳಿ ನೋಡಿದ್ರಲ್ಲ, ನಿಮ್ಮ ಮನ್ಯಾಗು ನೀವು ಒಂದ್ಸರಿ ಟ್ರೈ ಮಾಡ್ರಿ.
ಒಂದೇ ಆಣದಲ್ಲಿ ಎರಡು ಥರದ ಉಂಡಿನ ಯಾವ ರೀತಿ ಮಾಡೋದು ಅಂತ ಹೇಳಿ ಈಸಿಯಾಗಿ ಮಾಡ್ಕೋಬೋದು ನೋಡ್ರಿ. ಈ ರೆಸಿಪಿ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ ಅವರೆಲ್ಲ ಇಷ್ಟ ಆದವರು ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಎಲ್ಲರೂ ಉಂಡಿ ಹೆಂಗಾಗ್ಯಾವ ಅಂತ ನೋಡೋಣಂತ. ನೋಡುವ ಆಂಟಿ, ಇಷ್ಟು ಪಳ್ಳಾಗ್ಯಾವ ನೋಡ್ರಿ, ಮೆತ್ತಗೂ ಆಗ್ಯಾವ.
ಹ್ಮ್, ಭಾರಿ ಅಂದ್ರೆ ಭಾರಿ ಆಗ್ಯಾವ, ಮಿದುನು ಹಂಗಾಗ್ಯಾವ.
ಹ್ಞೂ.
ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ನೀವು ಒಂದ್ಸರಿ ಟ್ರೈ ಮಾಡ್ರಿ.